ಮೂರು ಮೀನುಗಳ ಕತೆ. ಇದು ಪಂಚತಂತ್ರದಿಂದ ಆರಿಸಿಕೊಂಡಿರುವಂತಹ ಒಂದು ಕತೆ. ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟಗಳು ಸಾಮಾನ್ಯವಾಗಿ ಬರುತ್ತದೆ. ಹಾಗೆಯೇ ಹಲವಾರು ಬದಲಾವಣೆಗಳನ್ನು ಸಹ ಅನುಭವಿಸಬೇಕಾಗುತ್ತದೆ. ಬದಲಾವಣೆಗಳು ಬಂದಾಗ ಅದಕ್ಕೆ ತಕ್ಕಂತೆ ಒಗ್ಗಿಕೊಳ್ಳಬೇಕು. ನಾವು ಯಾವಾಗಲೂ ಬದಲಾವಣೆಗೆ ತೆರೆದುಕೊಳ್ಳಬೇಕು ಮತ್ತು ಅದಕ್ಕೆ ತಕ್ಕಂತೆ ಹೊಂದಿಕೊಳ್ಳಬೇಕು. ಅಪಾಯ ಬಂದಾಗ ಪಾರಾಗಲು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು. ನಮ್ಮ ಅದೃಷ್ಟ ಸರಿಯಿಲ್ಲ ಎಂದು ಅಳೆದುಕೊಂಡು ಕುಳಿತರೆ ಏನೂ ಮಾಡಲು ಆಗುವುದಿಲ್ಲ. ಬೇರೆಯವರ ಸಲಹೆ ಪಡೆಯಬೇಕು ಅಥವಾ ನಾವೇ ಪ್ರಯತ್ನ ಮಾಡಬೇಕು. ಈ ರೀತಿ ಸಮಸ್ಯೆಗಳನ್ನು ಎದುರಿಸಲು ನಮಗೆ ನಮ್ಮ ನೀತಿ ಪಾಠಗಳು ಸಹಾಯ ಮಾಡುತ್ತವೆ. ಅದರಲ್ಲೂ ಮಕ್ಕಳಿಗೆ ಮೊದಲಿನಿಂದಲೂ ಈ ನೀತಿ ಕಥೆಗಳನ್ನು ಹೇಳುವುದು ಅವರಿಗೆ ಮುಂದಿನ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಕಷ್ಟ ಬಂದಾಗ ಎದುರಿಸಬೇಕು. ನಾವೆಲ್ಲರೂ ಮಕ್ಕಳಿದ್ದಾಗ ಪಂಚತಂತ್ರದ ಕಥೆಗಳನ್ನು ಕೇಳಿ ಬೆಳೆದಿದ್ದೇವೆ. ಈ ಕಥೆಯ ಮೂಲಕ ಜೀವನದ ಪಾಠಗಳನ್ನು ಹೇಳಿಕೊಡುವ ಕಥೆಗಳು ಇಂದಿನ ಸಮಾಜಕ್ಕೆ ನಿಜಕ್ಕೂ ಒಪ್ಪುತ್ತದೆ. ಅಪಾಯ ಬಂದಾಗ ಪಾರಾಗಲು ಏನು ಮಾಡಬೇಕು ಎಂಬುದನ್ನು ನೀವು ಮಕ್ಕಳಿಗೆ ಒಂದು ಸುಂದರ ಕಥೆಯ ಮೂಲಕ ಹೇಳಬೇಕು. ಅದುವೇ ಈ ಮೂರು ಮೀನಿನ ಕತೆ. ಒಂದು ಸರೋವರದಲ್ಲಿ ಮೂರು ಮೀನುಗಳು ಇರುತ್ತವೆ. ಆ ಮೂರು ಮೀನುಗಳು ಉತ್ತಮ ಸ್ನೇಹಿತರಾಗಿದ್ದವು. ಮೊದಲ ಮೀನು ಬಹಳ ಚುರುಕಾಗಿತ್ತು. ಎಲ್ಲವನ್ನೂ ಗ್ರಹಿಸಿ ತಕ್ ಅದಕ್ಕೆ ತಕ್ಷಣವೇ ಪರಿಹಾರ ಪಡೆಯುವ ಗುಣ ಅದರಲ್ಲಿತ್ತು. ಎರಡನೆಯದಕ್ಕೆ ತೊಂದರೆಯಿಂದ ಹೊರಬರುವ ಮಾರ್ಗವನ್ನು ಹೇಗೆ ಕಂಡುಹಿಡಿಯುವುದು ಎಂದು ತಿಳಿದಿತ್ತು. ಹಾಗಾಗಿ ಯಾವುದೇ ಕಷ್ಟ ಬಂದರೂ ಹೆದರದೆ ಎದುರಿಸುತ್ತಿತ್ತು. ಆದರೆ ಮೂರನೆಯದು ಕೆಟ್ಟ ಮತ್ತು ದ್ವೇಷದ ಗುಣಗಳನ್ನು ಹೊಂದಿತ್ತು. ಅದಕ್ಕೆ ಭವಿಷ್ಯದ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಜೀವನ ಸಾಗಿಸುತ್ತಿತ್ತು. ಹಾಗೆಯೇ ಎಲ್ಲದಕ್ಕೂ ಅದೃಷ್ಟವನ್ನು ಬೈಯುವ ಗುಣ ಇತ್ತು. ಹೀಗೆ ದಿನಗಳು ಕಳೆದ ನಂತರ ಒಂದು ದಿನ ಆ ಸರೋವರದಲ್ಲಿ ಮೀನು ಹಿಡಿಯುವ ಬಗ್ಗೆ ಮೀನುಗಾರ ಪ್ಲ್ಯಾನ್ ಮಾಡುತ್ತಿದ್ದ. ಆತನ ಮಾತುಗಳನ್ನು ಮೊದಲ ಮೀನು ಕೇಳಿಸಿಕೊಂಡಿತ್ತು. ಅವನ ಮಾತು ಕೇಳಿ ಮುಂಬರುವ ಅಪಾಯವನ್ನು ಅರಿತುಕೊಂಡು ಮೊದಲ ಮೀನು ತನ್ನ ಸ್ನೇಹಿತರಿಗೆ ಇದನ್ನು ಹೇಳಿ ಮೊದಲು ಸರೋವರದಿಂದ ಹೊರಹೋಗುವಂತೆ ಎಚ್ಚರಿಕೆ ನೀಡಿತು. ಸೋಮಾರಿ ಮೂರನೇ ಮೀನು. ಇದನ್ನು ಕೇಳಿದ ಎರಡನೇ ಮೀನು, ನಾನು ಈ ಸರೋವರದಿಂದ ಹೊರಹೋಗಲು ಇಷ್ಟಪಡುವುದಿಲ್ಲ. ನಾನು ಇಲ್ಲಿಯೇ ಇರುತ್ತೇನೆ ಮತ್ತು ನಾನು ಸಿಕ್ಕಿಬಿದ್ದರೆ ಅದರಿಂದ ಹೇಗಾದರೂ ಮಾಡಿ ಹೊರಬರುವ ದಾರಿ ಕಂಡುಕೊಳ್ಳುತ್ತೇನೆ ಎಂದು ಹೆದರದೆ ಹೇಳಿತು.
ಇನ್ನು ಮೂರನೇ ಮೀನು, ನನಗೆ ಹೊರಗೆ ಹೋಗಲು ಇಷ್ಟವಿಲ್ಲ, ನಾನು ಇಲ್ಲಿಯೇ ಇರುತ್ತೇನೆ ಮತ್ತು ನಾನು ಸಿಕ್ಕಿಬಿದ್ದರೆ ನನ್ನ ಹಣೆ ಬರಹ ಎಂದು ತಿಳಿದುಕೊಳ್ಳುತ್ತೇನೆ, ಸಾವು ಬಂದರೆ ಬರಲಿ ಎಂದು ಹೇಳುತ್ತದೆ. ಈ ಮಾತುಗಳನ್ನು ಕೇಳಿದ ಮೊದಲನೇ ಮೀನು ತನ್ನ ಜೀವ ಉಳಿಸಿಕೊಳ್ಳುವ ಕಾರಣದಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಹೊರಬಂದಿತು. ಎರಡು ಮೀನುಗಳು ಅದೇ ಸರೋವರದಲ್ಲಿ ಇದ್ದವು. ಹೀಗಿರುವಾಗ ಮಾರನೇ ದಿನ ಮೀನುಗಾರ ಮೀನುಗಳನ್ನು ಹಿಡಿಯಲು ಬಲೆ ಬೀಸಿದಾಗ ಅಲ್ಲಿದ್ದ ಉಳಿದ ಎರಡು ಮೀನುಗಳು ಬಲೆಗೆ ಬಿದ್ದವು. ಆದರೆ ಬಹಳ ಜಾಣ್ಮೆಯನ್ನು ಹೊಂದಿದ್ದ ಆ ಎರಡನೇ ಮೀನು ಸತ್ತಂತೆ ನಟಿಸಿತು. ಇದರಿಂದ ಮೀನುಗಾರ ಅದನ್ನು ಕೆರೆಯಲ್ಲಿಯೇ ಬಿಟ್ಟ. ಹೀಗೆ ಎರಡನೇ ಮೀನು ಜಾಣತನದಿಂದ ತಪ್ಪಿಸಿಕೊಂಡಿತು. ಈ ಸೋಮಾರಿ ಮೂರನೇ ಮೀನು ಏನೂ ಮಾಡದೆ ಸಿಕ್ಕಿಬಿದ್ದು ಸತ್ತಿತು. ಈ ಕಥೆಯನ್ನು ಮಕ್ಕಳಿಗೆ ಹೇಳಿ ಸಂತೋಷಪಡಿಸಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ಬರೆಯಿರಿ. ಧನ್ಯವಾದಗಳು.